ಬಾಗಲಕೋಟೆ ಜಿಲ್ಲೆಯ ಮುಧೋಳ ಪಟ್ಟಣದಲ್ಲಿ ಫೆಬ್ರವರಿ 22ರಿಂದ ರನ್ನ ವೈಭವ ನಡೆಸುವ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ಸವದ ಲೋಗೋ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಸೇರಿದಂತೆ ಇತರ ಅಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಚಿವರು ಮಾತನಾಡಿ, ರನ್ನ ಉತ್ಸವ ಆಚರಣೆ ಹಿನ್ನೆಲೆ ರನ್ನ ವೈಭವ ಎಂಬ ಲೋಗೋ ಬಿಡುಗಡೆ ಮಾಡಲಾಗಿದೆ. ಬಹಳ ವರ್ಷದಿಂದ ಉತ್ಸವ ಆಚರಣೆ ಮಾಡಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಜಾನಪದ ಕಲೆಯನ್ನು ಬೆಳೆಸಲಾಗುತ್ತದೆ. ಪ್ರಮುಖ ಕಲಾವಿದರನ್ನ ಕರೆಯಿಸಿ ಮನರಂಜನೆ ನೀಡಲಾಗುವುದು ಎಂದು ತಿಳಿಸಿದರು.
ನೀಡ್ತಾ ಇದ್ದೇವೆ. belagavi ವಿಭಾಗೀಯ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ವೇದಿಕೆ ಮೇಲೆ ಬಂದು ತಮ್ಮ ಪ್ರಶಸ್ತಿಯನ್ನ
ಬಾಗಲಕೋಟೆಯ ಜಿಲ್ಲಾ ಪಂಚಾಯತಿಯು ನರೇಗಾ ಯೋಜನೆಯ ಅಭಿವೃದ್ಧಿಯಲ್ಲಿ 4 ಪ್ರಶಸ್ತಿಯನ್ನು ಪಡೆದುಕೊಂಡಿರುವ ಹಿನ್ನೆಲೆ ಬೆಂಗಳೂರಿನಲ್ಲಿ ಪಂಚಾಯತ್ ರಾಜ್ ಇಲಾಖೆಯಿಂದ ಪ್ರಶಸ್ತಿ ವಿತರಣೆ ಮಾಡಲಾಯಿತು.
ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. belagavi ವಿಭಾಗೀಯ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ.
ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ನೇತೃತ್ವದಲ್ಲಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಕುರೇರ್ ಅವರು ಪ್ರಶಸ್ತಿಯನ್ನ ಸ್ವೀಕರಿಸಿಕೊಂಡರು.
ನಮ್ಮ ಮುಂದಿನ ಪ್ರಶಸ್ತಿ ಕಲಬುರಗಿ ವಿಭಾಗೀಯ ಬಳ್ಳಾರಿ ಜಿಲ್ಲೆ ಪಂಚಾಯಿತಿ.
ಬಾಗಲಕೋಟೆ ಜಿಲ್ಲಾ ಪಂಚಾಯತ್ನಿಂದ ನರೇಗಾ ಯೋಜನೆಯ ಅಭಿವೃದ್ಧಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಲಾಯಿತು.
ಬಳ್ಳಾರಿ ಜಿಲ್ಲೆ ಪಂಚಾಯಿತಿ.
ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಮಂಡ್ಯ ಜಿಲ್ಲೆಯ ಕೃಷಿ ವಿಶ್ವವಿದ್ಯಾಲಯ ಅಧೀನಕ್ಕೆ ನೀಡಲು ಸರ್ಕಾರ ಹುನ್ನಾರ ನಡೆಸಿರುವುದು ಖಂಡನೀಯ ಎಂದು ಮಾಜಿ ಶಾಸಕ ವೀರಣ್ಣ ಚರಂತಿಮಠ ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮಿನಿ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸರ್ಕಾರ ದಿವಾಳಿಯಾಗಿದೆ. ಈ ಹಿನ್ನೆಲೆ ರಾಜ್ಯದ ಮೊದಲ ತೋಟಗಾರಿಕೆ ವಿಶ್ವವಿದ್ಯಾಲಯ ಮಂಡ್ಯಕ್ಕೆ ತೆಗೆದುಕೊಂಡು ಹೋಗುವ ಹುನ್ನಾರ ನಡೆದಿದೆ. ಇದರಿಂದ ಬಾಗಲಕೋಟೆ ಜಿಲ್ಲೆಯ ಜನತೆಗೆ ಸರ್ಕಾರ ವಂಚನೆ ಮಾಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮರುಜೀವನ ನೀಡಿರುವ ಬಾಗಲಕೋಟೆ ಜಿಲ್ಲೆಯ ಜನತೆಗೆ ಮೋಸ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಸರ್ಕಾರದ ವಿರುದ್ಧ ಚರಂತಿಮಠ ವಾಗ್ದಾಳಿ ನಡೆಸಿದರು.
ಮಾಡಿದ್ದೀವಿ ನಾವು.
ಮತ್ತು ಬೇರೆ ಬೇರೆ ಸಮಯದಲ್ಲಿನೂ ಕೂಡ ಇದನ್ನು ವಿರೋಧ ಮಾಡಿ ಈಗ 24 ಜಿಲ್ಲೆಗಳ ಒಂದು ಅಫಿಲಿಯೇಷನ್ ಇರುವಂಥ ಕಾಲೇಜುಗಳ ದೊಡ್ಡ ವಿಶ್ವವಿದ್ಯಾಲಯವನ್ನು ಹಾಳು ಮಾಡಿ ಇದನ್ನು ಛಿದ್ರ ಛಿದ್ರ ಮಾಡಿ ಕೃಷಿ ಜೊತೆಗೆ ತೋಟಗಾರಿಕೆಯನ್ನು ಸೇರಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕ್ಯಾಬಿನೆಟ್ನಲ್ಲಿ ತಗೊಂಡಾರ. ಎಲ್ಲ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ಏನಾಗಿದೆ ಅಂತ ಹೇಳಿದರೆ, ಕೃಷಿ ವಿಷಯವೇ ಕೂಡ ಹೆಚ್ಚು ಪ್ರಾಮುಖ್ಯವಾಗಿರೋದ್ರಿಂದ ತೋಟಗಾರಿಕಾ ವಿಷಯ, ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚು ಚರ್ಚೆನೂ ಆಗ್ತಾಯಿಲ್ಲ. ಅದರ ಬಗ್ಗೆ ಒಂದು ನಡಿಬೇಕಾದಷ್ಟು ರಿಸರ್ಚ್ ಆ್ಯಕ್ಟಿವಿಟೀಸ್ ಆಗಲಿ, ಆ ಬೆಳೆಗಳ ಆಕರ್ಷಣೆ ಮಾಡ್ತಕ್ಕಂಥದ್ದಾಗಲಿ, ಹಣ್ಣು ಹಂಪಲುಗಳ ಬಗ್ಗೆ ಲಕ್ಷ್ಯ ಕೊಡುವಂಥದ್ದಾಗಲಿ ನಡೀತಾ ಇಲ್ಲ. ಅದಕ್ಕಾಗಿ ಇಡೀ ದೇಶದಲ್ಲಿಯೇ ಮೂರನೇ ಸ್ಥಾನದಲ್ಲಿ ಇದ್ದಂಥ ಈ ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಹಾಳು ಮಾಡುವಂಥ ಪ್ರಯತ್ನವನ್ನು ಇವತ್ತು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಈ ಸುದ್ದಿ ಪ್ರಸಾರ ಆಗಬೇಕು, ಪತ್ರಿಕೆಯಲ್ಲಿ ಬರಬೇಕು. ಇದಕ್ಕೆ ಬಾಗಲಕೋಟೆಯ ಎಲ್ಲ ಜನರ ವಿರೋಧ ಇದೆ. ತೋಟಗಾರಿಕೆ ವಿಶ್ವವಿದ್ಯಾಲಯವನ್ನು ಇದೇ ರೀತಿ ಒಂದು ಸಪ್ರೇಟ್, ಒಂದು ಸ್ವಾಯತ್ತ ಸ್ವತಂತ್ರ ವಿಶ್ವವಿದ್ಯಾಲಯವಾಗಿ ತೋಟಗಾರಿಕೆ ಬೆಳೆಗಳಿಗೆ ಇದನ್ನು ಮುಂದುವರಿಸಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ರಾಜಕೀಯ ಪುನರ್ಜೀವನ ಕೊಟ್ಟಂಥ ಜಿಲ್ಲೆ ಬಾದಾಮಿಯಿಂದ ಗೆಲ್ಲಲಿದ್ರೆ, ಗೆದ್ದಿರಲಿಲ್ಲ ಅಂದರೆ ಇವತ್ತು ಮತ್ತೆಲ್ಲೇ ಅವರಿಗೆ ಮುಖ್ಯಮಂತ್ರಿ ಆಗ್ತಿದ್ರು. ಇವನ್ನೆಲ್ಲ ವಿಚಾರ ಮಾಡಬೇಕು ಅವರು. ಅದನ್ನೆಲ್ಲ ಬಿಟ್ಟು ಏನೇನೋ ಒಂದು ಯಾರೋ ಒಂದು ವರದಿ ಕೊಡ್ತಾರಂಥೇಳಿ ಆ ತೀರ್ಮಾನ ಮಾಡುವಂಥದ್ದು, ಹರಿಬರಿ ತೀರ್ಮಾನ ಮಾಡುವಂಥದ್ದು, ರಾಜಕೀಯ ತೀರ್ಮಾನ ಮಾಡುವಂಥದ್ದು ಮಾಡಿ ಒಂದು ಬೆಳೆದು ನಿಂತಂಥ ವಿಶ್ವವಿದ್ಯಾಲಯವನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿ ಇದಕ್ಕೆ ನಿಮಗೆ ಶೋಭೆ ತರುವುದಿಲ್ಲ. ಈಗಾಗಲೇ ಕರ್ನಾಟಕ ಸರ್ಕಾರವನ್ನು ಕರ್ನಾಟಕವನ್ನು ಸಾಕಷ್ಟು ರೀತಿಯಿಂದ ಹಾಳು ಮಾಡಿದ್ದೀರಿ, ಅಭಿವೃದ್ಧಿ ವಂಚಿತರನ್ನಾಗಿ ಮಾಡಿದ್ದೀರಿ. ಮತ್ತು ಇದನ್ನೂ ಒಂದು ಹಾಳು ಮಾಡಿ ಬಿಡಬೇಡ್ರಿ, ವಿಶ್ವವಿದ್ಯಾಲಯಕ್ಕೂ ಕೈ ಹಾಕಬೇಡ್ರಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ನಿಮ್ಮ ಮುಖಾಂತರ.
ನಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ, ನಗರಸಭೆ ಆಯುಕ್ತರು ನವನಗರ ಬಾಗಲಕೋಟ್ ಇವರು ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಮಾಡುತ್ತಿದ್ದು, ಪೌರ ಕಾರ್ಮಿಕರನ್ನು ಬೆಂಬಲಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಆಯುಕ್ತರ ವಿರುದ್ಧ ಒಂದು ದಿನದ ನಗರಸಭೆ ಮುಂದೆ ಸಮನಾಗಿ ಮಾಡುತ್ತಾನೆ.
ಬಾಗಲಕೋಟೆಯ ನಗರಸಭೆ ಪೌರಕಾರ್ಮಿಕರು ನಗರಸಭೆ ಪೌರಾಯುಕ್ತರ ವಿರುದ್ಧ ಆಕ್ರೋಶಗೊಂಡು ಪ್ರತಿಭಟನೆ ನಡೆಸಿದರು. ನಗರಸಭೆ ಮುಂದೆ ಕುಳಿತು ಪೌರಾಯುಕ್ತ ವಾಸಣ್ಣ ಆರ್ ಅವರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಅವಧಿ ಮೀರಿ ಕೆಲಸ ಕೊಡ್ತಾರೆ, ಅನಾರೋಗ್ಯ ಇದ್ದರೂ ಕೆಲಸಕ್ಕೆ ಬನ್ನಿ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆಂದು ಆರೋಪಿಸಿದರು.
ಯಾವುದೇ ಕಾರಣಕ್ಕೆ ಮನೆಯಲ್ಲಿ ಕೆಲಸ ಇದ್ದಾಗ ಸಿಎಲ್ ಹಾಕಿದರೂ ಸಹ ಆ ದಿನದ ವೇತನವನ್ನು ಕಡಿತಗೊಳಿಸುತ್ತಾರೆ.
ನಂತರ ತಮ್ಮ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗೆ ಸಲ್ಲಿಸಿ ಆಯುಕ್ತರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು.
ಈ ರೀತಿ ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ.
ಇದಕ್ಕೆ ಆಯುಕ್ತರು ಸಹ ಪ್ರತಿಕ್ರಿಯೆ ನೀಡಿದ್ದು, ಯಾವುದೇ ರೀತಿಯಾಗಿ ಪೌರಕಾರ್ಮಿಕರಿಗೆ ತೊಂದರೆ ನೀಡಿಲ್ಲ, ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುತ್ತೇನೆ, ತಪ್ಪಾಗಿದ್ದರೆ ಜಿಲ್ಲಾಧಿಕಾರಿಗಳು ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಸಿದರು.
ಇವೆಲ್ಲ ಸುಳ್ಳು. ಈಗ ಇಷ್ಟು ದಿವಸ ಇಲ್ಲದ ಈಗ ವಾರ ನಾನು ರೌಂಡ್ಸಲ್ಲಿ ಹೋದಾಗ ಇದು ಯಾಕೆ ಸಮಸ್ಯೆ ಆಗಬೇಕು? ನಂದು ಒಂದು ಹಂಬಲ್ ರಿಕ್ವೆಸ್ಟ್. ಈಗ ಮನುಷ್ಯ ಕಾಯಕವೇ ಕೈಲಾಸ ಅಂತ ಮಾಡಿದಾಗ ಅದು ಪ್ರಶ್ನೆ ಬರಲ್ಲ. ತಾನು ಕೆಲಸ ಮಾಡೋಕ್ಕೆ ಇನ್ಎಫಿಷಿಯನ್ಸಿ ಇದ್ದಾಗ ಏನೆಲ್ಲ ಮಾಡ್ತಾರೆ. ಈಗ ತಮಗೂ ಗೊತ್ತಿರೋ ವಿಷಯ, ನಮಗೂ ಮೇಲಾಧಿಕಾರಿಗಳು, ಜನಪ್ರತಿನಿಧಿಗಳು, ಪ್ರೋಗ್ರೆಸ್ ಕಾರ್ಡ್ ನಮಗೂ ಬೈತಾರೆ, ನಿಮ್ಮ ಎದುರಿಗೆ ಬೈತಾರಲ್ರಿ. ಮ್ಯಾನೇಜರ್ಕಿನ್ನ ನಮ್ಮ AW ಪರಿಸರ ಹೆಲ್ತ್ ಇನ್ಸ್ಪೆಕ್ಟರ್ ತಪ್ಪಿದೆ. ನಾನು ಈಗಾಗಲೇ ಎಕ್ಸ್ಪ್ಲನೇಷನ್ ಕಾಲ್ ಮಾಡೀನಿ, ನೀವು ಮರೆ ಮಾಚಿದ್ರಂತ. ಅವ್ರ ತಪ್ಪಿಗೆ ನಾನು ಕ್ರಮ ತಗೊಳ್ತೀನಿ.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಸುಕ್ಷೇತ್ರ ಹೆಬ್ಬಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಗುರು ದೊಡ್ಡಲಾರಲಿ ಸಾಬವಲಿ ದೇವರ ದರ್ಗಾ ಲೋಕಾರ್ಪಣೆ ಕಾರ್ಯಕ್ರಮ ಫೆಬ್ರವರಿ 11ರಂದು ಬೆಳಿಗ್ಗೆ 11 ಗಂಟೆಗೆ ನಡೆಯಲಿದೆ ಎಂದು ಹೆಬ್ಬಳ್ಳಿ ಅಜ್ಜನವರು ಮಾಹಿತಿ ನೀಡಿದ್ದಾರೆ.
ಎಲ್ಲ ಪತ್ರಕರ್ತರಿಗೆ ಬಂದು ನೀವು ಸೇವೆಯನ್ನು ಮಾಡಬೇಕು. ಎಲ್ಲ ಪತ್ರಕರ್ತರಿಗೆ ಬಂದು ನೀವು ಸೇವೆಯನ್ನು ಮಾಡಬೇಕು.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಫೆಬ್ರವರಿ 10ರಂದು ಎಲ್ಲ ಗುರುಗಳು ಮತ್ತು ಗಣ್ಯರ ಸಮ್ಮುಖದಲ್ಲಿ ಕಳಸಾರೋಹಣ ಕಾರ್ಯಕ್ರಮ ಜರುಗಲಿದೆ.
ಎಲ್ಲ ಪತ್ರಕರ್ತರಿಗೆ ಬಂದು ನೀವು ಸೇವೆಯನ್ನು ಮಾಡಬೇಕು.
ಫೆಬ್ರವರಿ 11ರಂದು ಲೋಕಾರ್ಪಣೆ ಸಮಾರಂಭವನ್ನು ಅಬಕಾರಿ ಸಚಿವರಾದ RB Timmapur ಉದ್ಘಾಟಿಸಲಿದ್ದು, ಸಂಸದ PC Gaddigoudar ಹಾಗೂ ಬಾದಾಮಿ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿಯವರು ಅಧ್ಯಕ್ಷತೆ ವಹಿಸಲಿದ್ದಾರೆ.
ಎಲ್ಲ ಪತ್ರಕರ್ತರಿಗೆ ಬಂದು ನೀವು ಸೇವೆಯನ್ನು ಮಾಡಬೇಕು.
ಈ ಸಮಾರಂಭಕ್ಕೆ ಗದುಗಿನ ಶಿವಾನಂದ ಮಠದ ಅಭಿನವ ಶಿವಾನಂದ ಮಹಾಸ್ವಾಮೀಜಿ ಸೇರಿದಂತೆ ವಿವಿಧ ಮಠಾಧೀಶರು, ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಕಳಸಾರೋಹಣ ಮತ್ತು ಕುಂಭಮೇಳ ಮೆರವಣಿಗೆ ಹೊಂಡುವುದು, ಹಳೆ ದರ್ಗಾದಿಂದ ಹಿಡ್ಕೊಂಡು ಹೊಸ ದರ್ಗಾದವರೆಗೆ ಮೆರವಣಿಗೆ ಹೊಂಡುವುದು. ಅದರಲ್ಲಿ ನೀವು ಭಾಗವಹಿಸಿ ಎಲ್ಲ ಸಹನೆಯಿಂದ ನೀವು ನಡೆಸಿಕೊಡ್ಬೇಕಂತ ಹೇಳಿ, ಮತ್ತು ಮರುದಿವಸ 11ನೇ ತಾರೀಕಿನ ದಿವಸ ಎಲ್ಲ ರಾಜಕೀಯ ಧುರೀಣರು ಮತ್ತು ಮಹಾನ್ ಮಹಾನ್ ಗುರುಗಳು ಎಲ್ಲರೂ ಬಂದು ಅಲ್ಲೇ ಒಂದು ಅಜ್ಜನ ಒಂದು ದರ್ಗಾಕ್ಕೆ ಆಶೀರ್ವಾದ ಸಲ್ಲಿಸುವರು, ಆಶೀರ್ವಾದ ಕೊಡುವರು. ಅದರಲ್ಲಿ ನೀವು ಭಾಗವಹಿಸಿ ಅವರೆಲ್ಲರ ಮತ್ತು ಪ್ರೀತಿಯ ಪಾತ್ರರಾಗಿ ಅಜ್ಜನ ಒಂದು ದೊಡ್ಡಲಾಲ್ ಸಾವಲ್ಲಿ ದೇವರ ಕೃಪೆಗೆ ಪಾತ್ರರಾಗಿ ನೀವು ನಿಮ್ಮ ಸೇವೆಯನ್ನು ಮಾಡುವಿರೆಂದು ನಾನು ನಂಬಿದ್ದೇನೆ. ಬಂದು ನೀವು ಆದಷ್ಟು ಸೇವೆ ಮಾಡಬೇಕಂತೇಳಿ ಕೇಳಿಕೊಳ್ತೇನೆ.
ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿ ಕಾಳಿಕಾಮಾತಾ ಉತ್ಸವವು ಸಕಲ ವಾದ್ಯಮೇಳಗಳೊಂದಿಗೆ ಅದ್ದೂರಿಯಾಗಿ ಜರುಗಿತು. ಅಲಂಕೃತ ಪಲ್ಲಕ್ಕಿ ಉತ್ಸವಕ್ಕೆ ಭಕ್ತರು ನೀರು ಹಾಕಿ ನೈವೇದ್ಯ ಸಮರ್ಪಿಸಿ ದರ್ಶನ ಪಡೆದುಕೊಂಡರು. ಪುರವಂತರು ಸೇರಿದಂತೆ ಅರ್ಚಕರು ಸಾಂಪ್ರದಾಯಿಕ ಸೇವೆಯೊಂದಿಗೆ ಗಮನ ಸೆಳೆದರು. ನಗರದ ಗಣ್ಯರು, ಕಾಳಿಮಾತಾ ಭಕ್ತರು, ಮುತ್ತೈದೆಯರು ಸೇರಿದಂತೆ ನೂರಾರು ಭಕ್ತರು ಭಾಗಿಯಾಗಿದ್ದರು. ಇದೇ ಸಮಯದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು.
ಆಟಿಕೆ ಹಾಕಿರ್ತ ಗುಡಿ.